ಹಲೋ, ನಮಸ್ತೆ ನನ್ನ ಪ್ರೀತಿಯ ಬಂಧು ಮಿತ್ರರೇ. ಸೊ ಇವತ್ತು ನಾನು ನಿಮಗೆ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ವರಮಹಾಲಕ್ಷ್ಮಿಗೆ ಹೇಗೆ ಸ್ಯಾರಿನ ಉಡಿಸ್ಬೇಕು ಅಂತ ಹೇಳಿಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ತೊಗೊಂಡಿರೋದು ಬನಾರಸ್ ಸ್ಯಾರಿ ತೊಗೊಂಡಿದ್ದೀನಿ. ಸೊ ಅದನ್ನು ನೀವು ಫುಲ್ ಸ್ಯಾರಿನ ಅರ್ಧಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಫಸ್ಟು ಇಲ್ಲಿ ನಾನು ಪಲ್ಲುನ ಪ್ಲೇಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸೆರ್ಗನ ಸೆರ್ಗನ ಫುಲ್ಲು ನರ್ಗೆನ ಇಟ್ಕೊಂಡು ಕ್ಲೀನಾಗಿ ಪಿನ್ನೆಲ್ಲ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ ಪಿನ್ನಿಂದ. ಸೊ ಕ್ಲೀನಾಗಿ ಅಂದರೆ ಆದಷ್ಟು ಕೈಯಿಂದ ಸ್ವಲ್ಪ ಐರನಿಂಗ್ ಥರನೇ ನಾವು ಮಸಾಜ್ ಮಾಡ್ಕೊಳ್ಳೋ ಥರ ಮಾಡ್ಕೋಬೇಕಾಗುತ್ತೆ. ಆವಾಗ ಸ್ವಲ್ಪ ಕ್ಲೀನಾಗಿ ಬಾರ್ಡರ್ ಏನಿರುತ್ತೆ ಅದು ಕ್ಲೀನಾಗಿ ಎದ್ದು ಕಾಣಿಸುತ್ತೆ. ಸೊ ಅದಾದಮೇಲೆ ನಾನು ಫುಲ್ ಕಂಪ್ಲೀಟ್ ನರ್ಗೆನ ಹಿಡ್ಕೊತಾ ಇದ್ದೀನಿ. ಸೊ ಬೇಕಾದರೆ ಇದನ್ನ ನೀವು ಅಂದರೆ ಇವಾಗ ನಾನು ಹಾಫ್ ಫೋಲ್ಡ್ ಮಾಡ್ಕೊಂಡಿದ್ದೀನಲ್ವಾ, ಅದನ್ನ ಮಾಡ್ಕೊಳ್ತೀರಾ ಫುಲ್ ಉದ್ದ ಸ್ಯಾರಿ ಅಂದ್ರೆ ನಾವ್ ಹೆಂಗೆ ಉಡ್ಕೋತೀವಿ ಅದೇ ತರ ಕೂಡ ನರ್ಗೆ ಮಾಡ್ಕೊಂಡು ಅದನ್ನ ಹಾಫ್ ಫೋಲ್ಡ್ ಮಾಡಿದಾಗ ಡಬಲ್ ಬರುತ್ತೆ, ಅಂದ್ರೆ ನರ್ಗೆ ತುಂಬಾ ಡಬಲ್ ಬರುತ್ತೆ. ಆ ತರನು ನೀವು ಮಾಡ್ಕೊಬೋದು. ಬಟ್ ಇವಾಗ ಇಲ್ಲಿ ನಾನು ತೋರಿಸ್ತಾ ಇರೋದು ಫೋಲ್ಡ್ ಮಾಡಿ ಆ ಅದಕ್ಕೆ ನಾನು ಒಂದು ಸ್ಟೀಲ್ ಬಾಕ್ಸ್ನ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ಯಾಕಂತ ಅಂದ್ರೆ ನರ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ನಾನು ಆ ಬಾಕ್ಸ್ನ ಯೂಸ್ ಮಾಡಿದ್ದೀನಿ. ಆ ಬಾಕ್ಸ್ಗೆ ಆ ಉಡಿಸ್ತಾ ಇರೋದ್ರಿಂದ ನಮ್ಗೆ ಈ ತರ ನರಿಗೆ ಬೇಕಾಗುತ್ತೆ. ಅದಕ್ಕೆ ನಾನು half folding sari half folding ಅಲ್ಲಿ ನರಿಗೆನ ತಗೊಂತಾ ಇದ್ದೀನಿ. ಸೊ ಅದಾದ್ಮೇಲೆ ದೇವ್ರಿಗೆ ಕೈ ಮತ್ತೆ ಕಾಲುನ, ಸೊ ನಾನು ಆಕ್ಚುಲಿ ಈ ಇಯರೇನೆ ಫಸ್ಟ್ ಟೈಮ್ ನಾನು ಯೂಸ್ ಮಾಡ್ತಾ ಇರೋದು ಕೈ ಮತ್ತೆ ಕಾಲನ್ನ ದೇವ್ರಿಗೆ ಹಾಕ್ತಾ ಇರೋದು. ನೋಡ್ತಾ ಇರ್ಬೋದು, ದೇವ್ರದ್ದು ಕೈಗೆ ಬ್ಲೌಸ್ ಪೀಸ್ ಇಂದ ನಾನು ಅದನ್ನ ನೀಟಾಗಿ ಸೆಕ್ಯೂರ್ ಮಾಡ್ಕೊಂಡು ಗುಂಪಿನಿಂದ ಸೆಕ್ಯೂರ್ ಮಾಡ್ಕೊಂತಾ ಇದ್ದೀನಿ ಫುಲ್ಲು. ಸೊ ರೆಡಿ ಆಯ್ತು, ಕೈ ರೆಡಿ ಆಯ್ತು. ಕಾಲ ನಾವು ಹಂಗೆ ಅಡ್ಜಸ್ಟ್ ಮಾಡ್ಬೋದು. ನಾನು ಅವಾಗ್ಲೇ ಹೇಳ್ದಂಗೆ ಸ್ಟೀಲ್ ಬಾಕ್ಸ್, ಅದಕ್ಕೆ ನೀವು ಅಕ್ಕಿನ ತುಂಬಿಟ್ಟು ಅಕ್ಕಿನ ತುಂಬೋದು ಅಥವಾ ನವಧಾನ್ಯಗಳನ್ನ ತುಂಬೋದು. ತುಂಬಿಟ್ಬಿಟ್ಟು ನೀವು ಅಲ್ಲಿ ನರ್ಗೆನ ಇಟ್ಕೊಂಡಿರ್ತೀವಲ್ವಾ. ಸೊ ನಾನು ಯಾವುದೇ ತರ ಆಗಿ ಯಾವುದೇ ತರ ಬಟ್ಟೆ ಪಿನ್ ಅಥವಾ ಕ್ಲಿಪ್ಸ್ ಎಲ್ಲ ಏನು ಯೂಸ್ ಮಾಡಿಲ್ಲ, ಹಂಗೆ ತೆಗ್ದು ಅದೇ ತರಾನೇ ಜೋಡ್ಸ್ಕೊಂತಾ ಇದ್ದೀನಿ. ಕ್ಲೀನಾಗಿ ಬಂದ್ಬಿಡುತ್ತೆ ನರ್ಗೆ.
ನೋಡ್ತಾ ಇರ್ಬೋದು, ಫುಲ್ಲು ಕ್ಲೀನಾಗಿ ನಾನು ನರ್ಗೆನ ಜೋಡಿಸ್ಕೊತಾ ಇದ್ದೀನಿ. ಸೊ ಅದಾದ್ಮೇಲೆ ಅದಕ್ಕೆ ಹೊಂದುವಂತಹ ಒಂದು ಪ್ಲೇಟಲ್ಲಿ ಅಕ್ಕಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ಇಟ್ಕೊಂಡು ಕಲಶನ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಕಲಶ ಕಲಶ ಪ್ರತಿಷ್ಠಾಪನೆ ಮಾಡೋದು ಹೇಗೆ ಅಂತ ಆಲ್ರೆಡಿ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇನ್ನು ಯಾರು ಚೆಕ್ ಮಾಡಿಲ್ಲ ಅಂತಂದ್ರೆ ಹೋಗಿ ಚೆಕ್ಔಟ್ ಮಾಡ್ಬೋದು, ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿದೆ. ಅದ್ರ ಲಿಂಕ್ನು ಕೂಡ ನಾನು ಇಲ್ಲಿ ನಿಮಗೆ ಕೊಟ್ಟಿರ್ತೀನಿ.
ಸೆಲ್ಫು ರೈಟ್ ಸೈಡಿಗೆ ಬರುತ್ತೆ, ಲೆಫ್ಟ್ ಸೈಡಿಗೆ ಬರಬೇಕು.
ಸೊ ಅದಾದ್ಮೇಲೆ ನಾನು ಆಲ್ರೆಡಿ ಯಾವಾಗಲೇ ತೋರಿಸಿದ್ನಲ್ಲ ಸೆರ್ಗೆ ಸರ್ಗನ್ನ ಇಟ್ಕೊಂಡಿದ್ನಲ್ಲ ನರ್ಗೆನ.
ರೈಟ್ ಸೈಡಿಗೆ ಬರುತ್ತೆ.
ಸೊ ಅದಾದ್ಮೇಲೆ ಸೊ ಸೆರ್ಗದು ನರ್ಗೆನ ಇಟ್ಕೊಂಡು ನಾನು ಈ ತರ ಆ ಜೋಡಿಸ್ಕೊಂಡಿದ್ದೀನಿ. ಅಂತಂದ್ರೆ ವಿ ಶೇಪಲ್ಲಿ ಬರೋ ತರ ನಾನು ಸೆರ್ಗೆ ಸೆರ್ಗ್ನ ಹಾಕೊಂಡಿದ್ದೀನಿ. ಯಾಕಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಮತ್ತೆ ಆ ಬಾರ್ಡರ್ ಏನಿರುತ್ತೆ ಅದು ಹೈಲೈಟ್ ಆಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಈ ತರ ಯೂಸ್ ಮಾಡಿದ್ದೀನಿ. ಈ ತರ ನಾನು ಪಿನ್ನಿಂದ ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ಸೊ ಇದಾದ್ಮೇಲೆ ನಾವು ಕೈ ಮತ್ತೆ ಕಾಲ್ನ ಹಾಕ್ಬೇಕಾಗುತ್ತೆ. ಸೊ ಅಲ್ಲಲ್ಲೇ ಸ್ವಲ್ಪ ನಾವು ಪಿನ್ನಿಂದ ಅಂದ್ರೆ ಸ್ವಲ್ಪ ಓಪನ್ ಆಗಿರುತ್ತಲ್ವ, ಆ ಪೋರ್ಷನ್ಸ್ನೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಅದಾದ್ಮೇಲೆ ಸೊಂಟದ ಡಾಬ್ನ ಕೂಡ ಹಾಕ್ತಾ ಇದ್ದೀನಿ. ದೇವ್ರಿಗೆ ಅಂತಾನೆ ಸಪ್ರೇಟ್ ತೆಗೆದಿಟ್ಕೊಂಡಿರುವಂತ ಸೊಂಟದ ಡಾಬ್ನು ಕೂಡ ಹಾಕ್ತಾ ಇದ್ದೀನಿ. ನೀವು ನೋಡ್ತಾ ಇರಬಹುದು. ಇದನ್ನೆಲ್ಲ ನೀವು ರೆಡಿ ಮಾಡಿಟ್ಕೊಂಡ್ರೆ ಆ, ಪೂಜೆ ತುಂಬಾ ಬೇಗ ಮಾಡ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ಇವಾಗ ಪರ್ಫೆಕ್ಟ್ ಆಗಿ ಸ್ಯಾರಿ ಉಡ್ಸಿರೋದು ಮುಗೀತು. ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಯ್ತು ಅಂತ ಅನ್ಕೋಬಹುದು. ಅದಾದ್ಮೇಲೆ ನಿಮಗೆ ಇಷ್ಟವಾಗಿರುವಂತಹ ಒಡವೆಗಳನ್ನ ನೀವು ಹಾಕಬಹುದು, ದೇವರಿಗೆ ಹಾಕಬಹುದು. ನಾನು ಕೈ ಮತ್ತೆ ಕಾಲ್ನು ಕೂಡ ಅಡ್ಜಸ್ಟ್ ಮಾಡ್ಬಿಟ್ಟಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಕೈ ಕಾಲ್ನ ನಾನು ಎರಡು ಅಡ್ಜಸ್ಟ್ ಮಾಡಿ ಕೂರಿಸಿದ್ದೀನಿ. ಅದಾದ್ಮೇಲೆ ಒಡವೆಗಳನ್ನ ಹಾಕ್ತಾ ಇದ್ದೀನಿ. ಸೊ ಫೈನಲ್ ಆಗಿ ಲಕ್ಷ್ಮಿಗೆ ಲಕ್ಷ್ಮಿ ಮುಖವನ್ನ ಇಟ್ಟು ಫೈನಲ್ ಲುಕ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರಬಹುದು, ತುಂಬಾನೇ ಚೆನ್ನಾಗಿ ಬಂದಿದೆ. ಮತ್ತೆ ಎಲೆ ಆಗ್ಲಿ ಅದನ್ನ ಯಾವುದು ನಾನು ಇಟ್ಟಿಲ್ಲ, ಯಾಕಂದ್ರೆ ಇದು ನಾನು ಯೂಟ್ಯೂಬ್ಗೋಸ್ಕರ ಮಾಡ್ತಾ ಇರೋ ವಿಡಿಯೋ ಆಗಿರೋದ್ರಿಂದ ನಾನು ಎಲೆ ಎಲ್ಲ ಇಟ್ಟು ತೋರಿಸಿಲ್ಲ. ಎಲೆ ಎಲ್ಲ ಇಟ್ಟು ತೋರಿಸಿದ್ರೆ ಅದು ಒಂಥರ ಲಕ್ಷ್ಮಿ ಕೂರಿಸ್ದಂಗೆ ಆಗ್ಬಿಡುತ್ತೆ. ಅದಕ್ಕೆ I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. Thank you, thank you for watching. Bye.